ಅಲ್ಲ, ನಮ್ಮ ಮಾವನ್ಗೆ ಅವಳು ನೇರಳಂದ್ರೆ ಆತಾರಿಲ್ಲ. ಇವಾಗ ಮಗು ನೋಡ್ಕೊಂಬರಕ್ಕೆ ಹೋಗ್ರ ಮಗುನ. ನಮ್ಮ ಮಾವನ ನನಗೇನೋ ಅನ್ಕೊಂಡಿದ್ದೆ, ಥೂ, ಇಂಥವನಂತ ನಾನು ಅನ್ಕೊಂಡಿರಲಿಲ್ಲ. ಏನಕ್ಕೆ ಆ ಮಗು ನೋಡ್ಕೊಂಬರಕ್ಕೆ ಹೋಗೋದು ನಮ್ಮ ಮಾವನು? ಯಾವಳವಳ ಎತ್ನಾಳವಳ ಆ ಮಗು ಮಗ ಈ ಅಪ್ಪನೇ ನೋಡೋದು? ಯಾಕಮ್ಮ ಏನಾಯ್ತು? ಅಲ್ಲೇ ನಿಮ್ಮ ತಾತನಿಗೆ ಬುದ್ಧಿ ಬೇಡನೆ? ಬುದ್ಧಿ ಬೇಡ? ಅವಳನ್ನ ಇವತ್ಕು ಮಾತಾಡ್ಸಿಲ್ಲ, ಅವಳು ನೆಲಕಂಡ್ರೆ ಈ ಅಪ್ಪನ್ಕಾಗಲ್ಲ. ಅದೇನೋ ಅವಳ ಮಗು ನೋಡ್ಕೊಂಬರಕ್ಕೆ ಹೋಗ್ತಾ ಇರೋದು? ಹಾಂ, ನಾನೇ ಬಂದ್ಮೇಲೆ ಕೇಳ್ತೀನಿ ಸುಮ್ಮನೆ. ಅಪ್ಪನ್ ಬರ್ತಾನೆ, ನೀನು ಹೋಗು, ಹೋಗು, ನೀನು ಹೋಗ್ಬಿಡು ಸುಮ್ಮನೆ, ಮಾನವಾಗಿ ನಿಂತ್ಕೊಂಬೇಡ ನೀನು.
ಸರೋಜಿ, ಸರೋಜಿ, ಚೈತನ್ಯ ಅವರು ಹೋದ್ರಂತೇನೋ, ಎಲ್ಲವರಂತೆ?
ಅವಳ ಸುದ್ದಿ ಯಾಕೆ ನಿಂಕ? ಹಾಂ, ಅವಳ ಸುದ್ದಿ ಯಾಕೆ ನಿಂಕ ಅಂತ ಕೇಳ್ತಾ ಇರೋದು. ರಿಸೆಪ್ಷನಾಗ ನೆಂಟ್ರವ್ರೆ, ರಿಸೆಪ್ಷನಲ್ಲಿ ನಡೆಸ್ತಾ ಇದೆ. ಮಗುನ ಗಂಡ ಮನೆಗೆ ಕಳಿಸ್ಬೇಕು ಅನ್ನೋ ಜ್ಞಾನ ಇಲ್ದಿರಾ ಮಗು ಆಯಿತು ಅಂತ ಹೇಳ್ಬಿಟ್ಟು ಹೋಗಿದೆಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು? ಹಾಂ, ಅವಳ್ಕ ನಿಂಕ ಏನ ಸಂಬಂಧ? ಏನು ಸಂಬಂಧ? ಇವಾಗ ಮನೆ ಮಂದಿ ಎಲ್ಲ ಹೋಗೋರ ಮಗು ನೋಡಕ್ಕ. ಹ್ಞೂ, ಮನೆ ಮಂದಿ ಎಲ್ಲ ಹೋಗೋರು ಮಗು ನೋಡ್ಕೊಂಬರಕ್ಕ. ಮಗಳು ಗಂಡ ಮನೆಗೆ ಹೋತಾಳೆ, ಅವಳನ್ನ ಕಳ್ಸ್ಕೊಡೋಣ, ತಂದೆ ಆಗಿ ನನ್ನ ಜವಾಬ್ದಾರಿ. ಹಾಸಿಗೆ ತಕೊಂಡಾಗ ಹಾಕ್ಬೇಕು, ಮಂಚ ತಕೊಂಡಾಗ ಹಾಕ್ಬೇಕು, ಬೀರು ಹಾಕ್ಬೇಕು. ಇದೇನು ಜವಾಬ್ದಾರಿ ಇಲ್ಲ ನಿಂಕ? ಇಲ್ಲ ನಿಂಕ ಜವಾಬ್ದಾರಿ? ಹಾಂ, ಇವತ್ಕ ಒಂದೇ ಒಂದು ಒಂದೇ ಒಂದು ರೂಪಾಯಿ ಖರ್ಚು ಮಾಡಿದ್ಯಾ ಮಕ್ಕಳಿಗೋಸ್ಕರ ನೀನು? ಏನು ಖರ್ಚು ಮಾಡಿದ್ಯಾ ನೀನು?
ಏ, ಇವಾಗ ಎಷ್ಟು ಬೇಕು ಅಷ್ಟು ಖರ್ಚು ಮಾಡಿದ್ನಲ್ಲ ನಮ್ಮ ಅಪ್ಪನ. ಜನ ಎಲ್ಲ ಬಾಯಿ ಮೇಲೆ ಕೈ ಕಣಂಗೆ ಮಾಡಿದ್ನಲ್ಲ ಮದುವೆ, ನಿನ್ನ ಮಗಳ ಮದುವೆ.
ಅಲ್ಲಿಗೆ ಅವಳು ನನಗೆ ಮಗಳು, ನಿನಗೆ ಮಗಳಲ್ಲ.
ಇವಾಗ ಏನಾಯ್ತು ಅಂತ? ಏನಾಯ್ತು? ಇವಾಗ ಬಂದಿದ್ದೀನಲ್ಲ.
ಅಲ್ಲಿಗೆ ಏನಕ್ಕೆ ಹೋಗ್ಬೇಕಾಗಿತ್ತು?
ಲೇ, ನೋಡ್ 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 ನಡಿಯೇ, ಆ ಮಗು ಎಷ್ಟು ಚೆನ್ನಾಗವನೆ ಅಂತ ನೋಡ್ ನಡಿಯೇ, ಹೆಂಗವನೇ ಮಗು ಅಂತ. ಗಂಡು ಮಕ್ಳಿಲ್ಲ ಗಂಡು ಮಕ್ಳಿಲ್ಲ ಅಂತ ಕೊರಗ್ತಾ ಇದ್ರಿ, ಇವಾಗ ಗಂಡು ಮಗು ಆಗತ್ತೆ.
ಯಾವ ಒಳಗೂ ಆಗ್ಬಿಟ್ರೆ ಅದನ್ನ ತಂದು ನನ್ನ ಹತ್ರ ಯಾಕೆ ಹೇಳ್ತಾ ಇದೀಯಾ? ಯಾವ ಅವಳು? ಅವಳ್ಕ ನಂಕ ಏನು ಸಂಬಂಧ? ನಿನಗ ಅವಳ್ಕ ಸಂಬಂಧ, ನನಗ ಅವಳ್ಕ ಏನು ಸಂಬಂಧ ಇಲ್ಲ.
ಲೇ, ನಿಂಗೆ ಹೆಂಗೆ ತಾಳಿ ಕಟ್ಟಿದ್ದೀನೋ ಅವಳಿಗೂ ಹಂಗೆ ಕಟ್ಟಿದ್ದೀನಿ ನಾನು ತಾಳಿ.
ಏಯ್, ಜಾಸ್ತಿ ಮಾತಾಡಿದ್ದೆ ಅಂದ್ರೆ ನೋಡ್ಕೊ ಚೆನ್ನಾಗಿರಲ್ಲ ನೋಡು. ಸುಮ್ಮನೆ ನಿನ್ನ ಹತ್ರ ಮಾತಾಡಿ ವಾದ ಮಾಡಕ್ಕ ನನಗೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ. ನನ್ನ ಪಾಲಕ್ ನೀನು ಯಾವತ್ತೂ ಸತ್ತೋದೆ. ಅವಳು ಕತ್ತು ತಾಳಿ ಯಾವಾಗ ಬಿತ್ತೋ ನಿನ್ನ ಕೈಯಿಂದ ಆವತ್ತೇ ನೀನು ಸತ್ತೋದೆ. ನಿನ್ನ ಅವಶ್ಯಕತೆ ನನಗಿಲ್ಲ. ನಿಮ್ಮ ಅಪ್ಪನ ಬಂದಿದ ತಕ್ಷಣ ನಿನ್ನ ಹೆಸ್ರಿಗೆ ಏನು ಆಸ್ತಿ ಬರ್ತದೋ ಆ ಆಸ್ತಿ ನನ್ನಿಬ್ಬರು ಹೆಣ್ಮಕ್ಳ ಹೆಸ್ರಿಗೆ ಬರ್ಸ್ಬೇಕು ನೀನು. ಬರಸ್ಬೇಕು, ಇಲ್ಲ ಅಂತಂದ್ರೆ ಹೋಗಿ ಪೊಲೀಸ್ ಸ್ಟೇಷನಾಗ ಕಂಪ್ಲೇಂಟ್ ಕೊಡ್ತೀನಿ. ನಾನು ಇಟ್ಕೊಂಡೆ ಇನ್ನೊಬ್ಬಳನ್ನ ಮದುವೆ ಮಾಡ್ಕೊಂಡವನೇ ಅಂತ. ನಿನಗಂತೂ ಚಿಕ್ಕದಾಗಿ ಕೆಲಸ ಕೊಡಲ್ಲ ನಾನು. ನರಳಿ ನರಳಿ ಸಾಯ್ಬೇಕು ಹಂಗೆ ಮಾಡ್ತೀನಿ ನಿನ್ನ.
ಲೈ, ಯಾರನ್ನ ಬೆದರಿಸ್ತಾ ಇರೋದು ನೀನು? ಯಾರನ್ನ ಬೆದರಿಸ್ತಾ ಇರೋದು?
ಲೇ, ನಿನ್ನನ್ನು ಯಾಕೋ ಬೆದರಿಸ್ಲಿ? ನಿನ್ನನ್ನು ಯಾಕೆ ಬೆದರಿಸ್ಲಿ ನಾನು? ಇಬ್ಬರು ಹೆಣ್ಮಕ್ಳ ಹೆಸ್ರಿಗೂ ನಿನ್ನ ಪಾಲ ಆಸ್ತಿ ಬರಬೇಕು ಅಂತ ಹೇಳ್ತಾ ಇರೋದು ನಾನು. ಇಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ನನಗೆ ಡೈವರ್ಸ್ ಕೊಡ್ತೀರಾ? ಅವಳಿಗೆ ಹೆಂಗೋ ತಾಳಿ ಕಟ್ದೆ ನೀನು? ಹೆಂಗೋ ತಾಳಿ ಕಟ್ದೆ?
ಲೇ, ನನ್ನ ಆಸ್ತಿ ನಾನು ಯಾರಿಗೂ ಕೊಡಲ್ಲ. ಇವತ್ತು ನಮ್ಮ ಅಪ್ಪನ 1 ಕೋಟಿ ಖರ್ಚು ಮಾಡಿ ನಿನ್ನ ಮಗಳಿಗೆ ಮದುವೆ ಮಾಡೋನೆ, ಆಯ್ತಾ? ಅವ್ರಿಗೆ ಏನು ಸೇರ್ಬೇಕೋ ಅದು ಸೇರೋದೆ. ಇನ್ನೇನು ಸೇರ್ಬೇಕೋ ಅದನ್ನ ನಮ್ಮ ಅಪ್ಪನ ಸೇರಿಸ್ತಾನೆ. ನನಗೂ ಒಬ್ಬ ಮಗನವನೇ. ಆಸ್ತಿ ಎಲ್ಲ ನಿನ್ನೇನು ಮಕ್ಕಳಿಗೆ ಬರ್ಕೊಟ್ಬಿಟ್ರೆ ನಾನೇ ತೋಗ್ಲಿ ನನ್ನ ಮಗನ ಕರ್ಕೊಂಡು? ಹಾಂ.
ಥೂ, ನೀನು ಮಕ್ಕಷ್ಟು.
ಬರಬಾರ್ದು ರೋಗ ಬಂದು ಒತ್ಕೊಂಡು ಹೋಗ ಮುಂದೆ ಮಗನೇ. ಹಾಂ, ಮಗನಂತೆ ಮಗನು. ಯಾವನ ಅವನ ಮಗನು? ಯಾವನ ಅವನ ಮಗನು? ನೋಡು, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ. ನಾನೇನು ಮಾಡ್ತೀನೋ ನನಗೆ ತಿಳಿದು. ಒಳ್ಳೆಯವ್ರು ಕೊಳ್ಳೆಯವಳು, ಕೆಟ್ಟೋರು ಕೆಟ್ಟೋರು. ನನ್ನ ಸುದ್ದಿ ನಿಂಕಿನ್ನ ತಿಳಿದು ನೋಡು ಆಮೇಲೆ.
ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ?
ಏನು ಮಾಡ್ತೀನ ಆಮೇಲೆ ತಿಳಿತೈತೆ. ಈ ಭೂಮಿ ಮೇಲೆ ಇಲ್ದಂಗೆ ಮಾಡ್ಬಿಡ್ತೀನಿ ನಿನ್ನ.
ಏಯ್, ಮಾತು ಮಾತು ಸರಿಯಾಗಿ ಬರಲಿ. ಯಾರನ್ನ ಯಾರು ಇಲ್ದಂಗೆ ಮಾಡ್ತಾರೆ ನೋಡ್ತಾ ಇರು. ಮನೆಗೆ ಯಾರು ಇಲ್ಲ ಅಂತ ಬಾಯ್ಗೆ ಬಂದಂಗೆ ಮಾತಾಡ್ತಾ ಇದೀಯಾ?
ನೋಡು, ಈ 15 ದಿವಸ ಟೈಮ್ ಕೊಡ್ತೀನಿ ನಿಂಗ, ಆಯ್ತಾ? ನಿನ್ನ ಭಾಗಕ್ಕೆ ಬರೋ ಆಸ್ತಿ ಎಲ್ಲ ನನ್ನ ಮಕ್ಕಳು ಇಬ್ಬರ ಹೆಸರಿನಾಗಿರ್ಬೇಕು. ಇಲ್ಲ ಅಂತಂದ್ರೆ ನಿನ್ಗೆ ಏನು ಮಾಡ್ತೀನೋ ನೋಡ್ತಾ ಇರು. ನಾನು ಮುಂಚೆನೇ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಾನು ಸರಿಲ್ಲ ನೋಡ್ಕೋ.
ಆಗಲ್ಲೇ ಆಗಲ್ಲ. ಯಾ ಆಸ್ತಿನೂ ಕೊಡಲ್ಲ. ನನಗೂ ಮಗನವನೇ, ಅವನಿಗೆ ಬೇಕು ಆಸ್ತಿ.
ಯಾವನ ನಿನ್ನ ಮಗನು? ಯಾವನ್ ನಿನ್ನ ಮಗನು? ನನ್ನ ಮಕ್ಕಳು ನನಗೆ ಡೈವರ್ಸ್ ಕೊಡ್ತೀರಾ ಕದ್ದು ಮುಚ್ಚಿ ಓಡೋಗಿ ಅವಳನ್ನ ಮದುವೆ ಮಾಡ್ಕೊಂಬಂದಿರೋದು. ಅವಳಿಗಾಗ್ಲಿ ಅವಳ ಮಗನಿಗಾಗ್ಲಿ ಯಾವುದೇ ಅಧಿಕಾರ ಇಲ್ಲ ಇಲ್ಲಿ, ತಿಳ್ಕೊಂಬಿಡು ಚೆನ್ನಾಗೆ.
ಅದೇನು ಮಾಡ್ತೀಯೋ ಮಾಡ್ಕೋಗೆ. ನನ್ನ ಆಸ್ತಿ ಎಲ್ಲ ನನ್ನ ಮಗನಿಗೆ ಹೋಗೋದು. ನಿನ್ನ ಮಕ್ಕಳಿಗೆ ಏನು ಕಮ್ಮಿ ಮಾಡಲ್ಲ. ನಿನ್ನ ಮಕ್ಕಳೆಲ್ಲ ನನ್ನ ಮಕ್ಕಳು. ಆ ಎರಡು ಹೆಣ್ಮಕ್ಳು ನನ್ನ ಮಕ್ಕಳೇ. ನಮ್ಮಪ್ಪನ ಯಾವತ್ತೂ ಯಾರಿಗೂ ಮೋಸ ಮಾಡಲ್ಲ.
ನೋಡು, ನಿಮ್ಮ ಅಪ್ಪನ ಕತೆ ನಾನು ಕೇಳ್ತಾ ಇಲ್ಲ. ಆ ಅಪ್ಪನು ವಯಸ್ಸಾಗಿರೋನು, ಆ ಅಪ್ಪನಿಗೆ ಏನು ಬೇಕು? ನನ್ನ ಕುಟುಂಬ ಚೆನ್ನಾಗಿರ್ಬೇಕು ಅಂತ ಒದ್ಲಾಡ್ತಾನೆ. ನೀನು ಮಾಡಿರೋ ಲುಚ್ಚ ಕೆಲಸಕ್ಕೆ, ಗನಂದಾರಿ ಕೆಲಸಕ್ಕೆ ಆ ಅಪ್ಪನ ತಲೆ ಸಗಿಸ್ಬೇಕು. ಹ್ಞೂ, ಊರಾಗಿನ ಜನ ಆಡ್ಕೊಂತಾರಲ್ಲ, ಜನಕ್ಕೆ ಏನು ತಿಳಿತದೆ, ಮನೆಗೆ ಏನು ನಡೀತದೆ ಅಂತ. ನೋಡಪ್ಪ, ಗಂಡು ಮಗು ಆಗದೆ ಇನ್ನೂ ಹೋಗೇ ಇಲ್ಲ, ದೊಡ್ಡ ಮನುಷ್ಯರು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ತಾನೆ ಅಂತ ಆಡ್ಕೊಂತಾರೆ ಅಂತ ಆತನ ತಲೆ ಬಗ್ಸ್ಕೊಂಡು ಹೋಗೋಣ ನೋಡ್ಕೊಂಬರಕ್ಕ. ನಿನ್ನಂತ ಮುಟ್ಟಾಳಿ ನನ್ನ ಮಗನ ಜನ್ಮ ಕೊಟ್ಟಿರೋ ತಪ್ಪುಕ.
ಲೇಯ್, ಮಾತು ನೋಡ್ಕೊಂಡು ಮಾತಾಡೋ, ಅದು ಬಿಡ್ತೀನಿ ಎಗರ್ಸಿ.
ಹೌದೇನಾ? ಇಲ್ಲ, ಒದ್ದಿ ನೋಡು ನೋಡೋಣ, ಒದ್ದಿ ನೋಡೋಣ.
ನಾಲ್ಗೆ ನಾಲ್ಗೆ ಬಿಗಿದು ಮಾತಾಡೋ, ಗಂಡಸನ ಮರ್ಯಾದೆ ಕೊಡು.
ನೀನು ಯಾವ ಗಂಡ್ಸು? ನೀನು ಯಾವ ಗಂಡ್ಸು? ಥೂ, ನೀನು ಜನ್ಮಕ್ಕಷ್ಟು ಬೆಂಕಿ ಅಕ್ಕ. ನಾನು ಮುಂದೆ ಕುತ್ಕೊಂಡ್ಮೇಲೆ ಎದ್ದೇಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ.
ಗಂಡನ ಮರ್ಯಾದೆ ಇಲ್ದಿರ ಮಾತಾಡ್ತೀಯಾ?
ನಿನಗೇನು ಮರ್ಯಾದೆ ಕೊಡೋದು? ನಿನಗೇನು ಮರ್ಯಾದೆ ಕೊಡೋದು?
ಏಯ್.
ಏಯ್ ಹೋಗಲೇ ಹೋಗ. ಬಿಡಪ್ಪ ಬಿಡಪ್ಪ, ಅಮ್ಮನ್ನ ಯಾಕಪ್ಪ ಹೊಡಿತಾ ಇದೀಯಾ? ಹೊಡಿಲಿ ಹೊಡಿಲೆ, ಇದೇ ಲಾಸ್ಟ್ ಡೇಟ್. ಇವ್ನಿಗೆ ಏನು ಮಾಡ್ಬೇಕಂತ ನಾನು ತಿಳಿದು ಮಾಡ್ತೀನಿ. ಬಿಡಪ್ಪ ಅಮ್ಮನ್ನ. ಮಕ್ಕಳನ್ನ ಸಾಕಕ್ಕ ಹೋಗ್ತಾ ಇದ್ದಿದ್ರು ಸಾಧ್ಯವಿಲ್ಲ ನಿಂದು. ಹ್ಞೂ.
ಸಾಕಕ್ಕೆ ಹೋಗ್ತಿದ್ದೀರಾ? ಏನು ಇಷ್ಟಿಂದ ಮುಣ್ತಿಂದ ಬೆಳೆದ್ರಿ ನೀವು? ಹಾಂ, ಒಟ್ಟಿಗೆ ನನ್ನ ತಿಂತ ಇರಿಲ್ಲ.
ಇರೋಲಕ್ಕ, ನಮ್ಮ ಅಮ್ಮಂಗೆ ಡೈವರ್ಸ್ ಕೊಟ್ಟು ನೀನು ಎರಡನೇ ಮದುವೆ ಆಗ್ಬೇಕಾಗಿತ್ತು. ನೀನು ಅದು ಹೆಂಗ್ ಮದುವೆ ಆಗ್ಬಿಟ್ಟು ಬಂದೆ? ಅವಳಿಗೆ ಈ ಆಸ್ತಿ ಮೇಲೆ ಹಕ್ಕಿಲ್ಲ. ಆಸ್ತಿ ಎಲ್ಲನೂ ನನ್ಕ ಚೈತನ್ಯ ಹೆಸರ್ಕ ಬರ್ಸ್ಬೇಕು. ಇಲ್ಲ ಅಂತಂದ್ರೆ ನಾವು ಸುಮ್ಮನೆ ಇರಲ್ಲ ನೋಡ್ಕೋ. ಏ, ಇವನೇನ ಬರ್ಸೋದು? ಇವನೇ ಇಲ್ದಂಗೆ ಮಾಡ್ತೀನಿ. ನನಗೆ ಗೊತ್ತಾ ಏನು ಮಾಡ್ಬೇಕು ಅಂತ ಇವನ್ನ.
ಏನೇ ಮಾಡ್ತೀಯಾ?
ಏನು ಮಾಡ್ತೀನಾ ನೋಡ್ತಾ ಇರ, ಆಮೇಲೆ ತಿಳಿತದೆ. ನಿನ್ನ ಏನು ಮಾಡ್ಬೇಕಂತ ನನಗೆ ತಿಳಿದು, ಆಯ್ತಾ? ಹಾಂ, ಇನ್ನ ನಾನು ಏನಂತ ನಿಂಗೆ ತಿಳಿದು. ಏಯ್, ಹಿಂದ್ಗಡೆಯಿಂದ ಇಟ್ಕಳೆ.
ಏಯ್, ಯಾಕೆ? ಹಾಂ.
ನಿನಗ ಒಂದು ಕೈ ಒಂದು ಕಾಲು ಮುರಿದ್ರೆ ಆವಾಗ ನಿಂಗೆ ಬುದ್ಧಿ ಬರ್ತದೆ. ಇಟ್ಕಳೆ ಅವನ್ನ, ಬಿಡಬೇಡ, ಇಟ್ಕಳೆ.
ಏ ಸ್ನೇಹ, ಬಿಡೆ ಬಿಡು ನನ್ನ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಲೇ ದೊಡನೆ, ಏ ಚಿಕ್ಕನೆ ಬಿರಿನ್, ಬಾರ ಇಲ್ಲಿ, ಬಾರ ಇಲ್ಲಿ. ಲೇ, ಅದ್ಯಾಕೆ ಅವ್ನ ಕತ್ತು ಹಂಗಿಟ್ಕೊಂಡಿದ್ಯಾ? ನಡಿ ಹಿಂದಕ್ಕೆ. ಲೇ, ಏನು ಮಾಡ್ತಾ ಇದ್ದೀರ ಅವನ್ನ?
ಹಾಂ ಲೇ ಸರೋಜಿ, ಏನು ಮಾಡ್ತಾ ಇದೀಯ ಅವನ್ನ?
ಮಾತಾಡ್ಕೊಡ್ ನೀನು, ನಿನಗ ಇದಕ್ಕೆ ಸಂಬಂಧ ಇಲ್ಲ. ಬಾಯಿ ಮುಚ್ಕೊಂಡು ಓದ್ತಾ ಇರಬೇಕು. ಮಾತಾಡಿದ್ವಿ ಅಂದರೆ ನೋಡಾಮೇಲೆ.
ಅಲ್ಲಲ್ಲ, ಮೀಸೆ ಮೀಸೆ ಮೂತಿ ಮೇಲೆ ಮೀಸೆ ಹೋಗ್ತಿದ್ದೀನಿ. ನನ್ನ ಹತ್ರ ನಿನ್ನ ಸವಾಲು ಇಕ್ಕೊಂಬೇಡಲೇ. ಏನೇ ಮಾಡ್ಬೇಕಂತಿದ್ದೀರ ಅವನ್ನ ಇಬ್ಬರು ಸೇರ್ಕೊಂಡು? ಹಾಂ.
ಲೇ, ಅವನಿಗೆ ಒಂದು ಕೈ ಒಂದು ಕಾಲು ಮುರ್ತೀನಿ. ಮಾತಾಡೋಕ್ಕಾಗ್ದಿದ್ದಂಗೆ ನಾಲ್ಗೆ ಕತ್ತರಿಸ್ತೀನಿ.
ಏನೇ ಮಾತಾಡೋಕ್ಕಾಗ್ದಿದ್ದಂಗೆ ನಾಲ್ಗೆ ಕತ್ತರಿಸ್ತೀಯ? ಕತ್ತರಿಸು ಲೈ, ತೆಗೆ ಕೈಯೇ, ನಡಿಯ ಹಿಂದಕ್ಕೆ, ನಡಿಯ ಲೈ.
ಇದು ನಮ್ಮ ಸಂಸಾರ ವಿಷಯ, ನೀನ್ ತಲೆ ಹಾಕ್ಬೇಡ, ಓದ್ತಾ ಇರ್ಬೇಕು ಇಲ್ಲಿಂದ.
ಅಲ್ಲೇ ಬೂವ ಸುಡಿಯೇ, ನಡಿ ಹಿಂದಕ್ಕೆ, ನಡಿಯ ಹಿಂದಕ್ಕೆ.
ಲೇ, ನಿಂಗೆ ಯಾಕೋ? ನಡಿಯೋ ನೀನು, ನಡಿಯೋ ಇಲ್ಲಿಂದ.
ನನ್ನ ನೀನು ಗೆಲ್ಲಲಾರೆ, ತೆಳೆದು ತೆಳೆದು ತೆಳವೇ. ಯಾರಿಲ್ಲಪ್ಪ ಮನೆಗೆ ಒಬ್ರು?
ಅಮ್ಮ, ಕೃಷ್ಣಪ್ಪ ತಾತನ್ ಬಂದ್ಬಿಟ್ಟು.
ಕೃಷ್ಣಪ್ಪ ತಾತನ ಬರಿಲ್ಲ ಅಂತಂದಿದ್ರೆ ನನ್ನ ಅವನಿಬ್ಬರನ್ನೂ ಸಾಯಿಸ್ಬಿಡ್ತಾ ಇದ್ರಾ? ಹಾಂ ಕೃಷ್ಣಮ್ಮ.
ಓ ಬರನ್ ಬರನ್ ಸಿಗೋಣ. ಇದಾಗಿ ಬೋರ್ಡ್ ಬೋರ್ಡ್ ಬೊಬ್ಬಡ್ಗಡೆ ಅವ್ನು ಕತ್ತಿರ್ಕೊಂಡೋಳೆ. ಏ ಬಿಡು ಬಿಡಲೇ ಬಿಡೆ.
ಅಮ್ಮ, ಒಂದೇ ಎಟ್ಕೆ ಇವ್ರು ಮೂವರ್ನ ಹಾಕ್ಬಿಡಮ್ಮ.
ಅಲ್ಲಲ್ಲೇ, ಒಂದೇ ಅಡುಗೆ ಮೂರು ಜನ ಗಂಡಸ್ರನ್ನ, ಇಬ್ಬರು ಹೆಂಗಸ್ರು. ಓಹೋ, ಗಾಂಧೀಜಿ ಇದ್ದಿದ್ರೆ ಇವತ್ತು 1 ಕೆಜಿ ಮೈಸೂರು ಪಾಕ್ ತಿನ್ಬಿಡ್ತಾ ಇದ್ನು, ಅಷ್ಟು ಖುಷಿ ಬಿದ್ದು ಬಿಡ್ತಾ ಇದ್ನು. ಹ್ಞೂ, ಏನಪ್ಪ ಹೆಣ್ಮಕ್ಳಿಗೆ ಇಷ್ಟು ಸ್ವಾತಂತ್ರ್ಯ ಸಿಗ್ಬಿಟ್ಟದೆ ಅಂತ. ಹಾಂ, ಗಾಂಧೀಜಿ ಆಸೆ ಇವತ್ತು ನೆರವೇರ್ದಪ್ಪ. ಅದ್ರಾಗ ಹೆಣ್ಮಕ್ಳು ಯಾವಾಗ ನಡ್ಕೊಂಡು ಹೋಗ್ತಾರೋ ಆವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ದಂಗೆ ಅಂತ ನೋಡಪ್ಪ. ಹ್ಞೂ, ಈ ಹೆಣ್ಮಕ್ಳು ಸೇರ್ಕೊಂಡು ನಮ್ಮ ಮೂವರು ಗಂಡಸನ್ನ ಒಂದೇ ಅಡಿಗೆ ಆಗ್ಬಿಡ್ತಾರಂತೆ. ಹ್ಞೂ.
ಕೃಷ್ಣಮ್ಮ ನನಗನ ಬರಿಲ್ಲ ಅಂತಂದಿದ್ರೆ ದೊಡ್ಡವನ್ನ ಇವರಿಬ್ರು ಸಾಯ್ಸಾಕ್ತಾ ಇದ್ರು ಕೃಷ್ಣಮ್ಮ.
ಲೇ ಬಾಯ್ ಮುಚ್ಕೊಂಡು ಅಲ್ಲೇ.
ಊನ ಕೃಷ್ಣಮ್ಮ, ನಿಜವಾಗ್ಲೂ?
ಏ ಕೃಷ್ಣಪ್ಪ ತಾತ, ಬಿಡ್ತಿಲ್ಲ, ಬಿಡು ನನ್ನ.
ಅಲ್ಲೇ ಬೋರ್ಡ್ ಬೋರ್ಡ್ ಬೊಬ್ಬರಿಗೆ ಬರಲೈತಲೇ ಬಾರೈತಾ.
ಕೃಷ್ಣಪ್ಪ.
ಹಾಂ, ಏನು ಹೇಳಮ್ಮ ದೊಡ್ಡಸಾನಿ, ಏನು ಹೇಳ?
ನೋಡೋ, ಇದು ನಮ್ಮ ಸಂಸಾರದ ಸುದ್ದಿ, ನೀವ್ಯಾರು ಮಧ್ಯೆ ತಲೆ ಹಾಕಂಗಿಲ್ಲ, ಸುಮ್ಮನೆ ಹೋಗ್ಬೇಕು.
ನಮ್ಮ ಮಾವನ ಜೀವಂತವಾಗಿರೋವರೆಗೂ ಇದು ನನ್ನ ಸಂಸಾರ, ಇದು ನಿನ್ನ ಸಂಸಾರ ಅನ್ನೋ ಮಾತೇ ಇಲ್ಲ, ಯಾರು ಮಾತಾಡಂಗೆ ಇಲ್ಲ ನೋಡು. ಬೇಡ, ಸುಮ್ಮನೆ ಇಲ್ದಿದ್ದೆಲ್ಲ ಮೇಲಾಗಂತೀಯ ನೀನು. ಇನ್ನು ನಿಂಗೆ ತಿಳಿದು ನಮ್ಮ ಮಾವನ ಸುದ್ದಿ. ನಮ್ಮ ಮನೆಗೆ ಯಾರನ್ನ ಕೇಳಕ್ ಮಾಡಕ್ ಬಂದವ್ರು ಅವ್ರಿಗೆ ಬರ್ಬಾರ್ದು ಗತಿನ ಬರೋದು. ಸರೋಜಿ ನೋಡ್ತಾ ಇರೋ ಬೋರ್ಡ್ ಬೋರ್ಡ್ ಬೊಬ್ಬರ ಕೈ. ಏನು ನಿನ್ನ ಸಮಾಚಾರ? ಹಾಂ.
ಬಿಡು ಕೃಷ್ಣಪ್ಪ ತಾತ.
ಬಿಡ್ತೀನಿ ಬಿಡ್ತೀನಿ. ಹ್ಞೂ, ಫೋನ್ ಅಲ್ಲೇ ಅಲ್ಲೆಲ್ಲ ಫೋನ್ ಚಾರ್ಜಿಂಗ್ ಹಾಕತ್ತೆ ನೋಡ, ರೆಕಾರ್ಡ್ ಮಾಡ್ಕೊಂಡು ಹೇಳ್ತೀನಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಸುಬ್ನಾತ್ರಿಗ.
ಲೈ, ಯಾಕೆ ತಿಂದು ದುರಂಕರನೇ ನಿಂಕ? ಹಾಂ, ತಿಂದು ದುರಂಕರನಾ? ಏನು ಸಮಾಚಾರ ನಿಂದು? ನಿನ್ ಕೊಲೆಗಳು ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ಯಾ ನೀನು? ಹಾಂ.
ನೋಡ ಶಿಕುನೆ, ನನ್ನ ಬುದ್ಧಿ ನಿನ್ಕಿನ್ನ ತಿಳಿದು ನೋಡ್ಕ, ಚೆನ್ನಾಗಿರಲ್ಲ. ನಿಮ್ಮ ಅಪ್ಪನ ಕೇಳಿ ಇವನ ಹೆಸ್ರಾಗ ಏನು ಆಸ್ತಿ ಅದು, ಆ ಆಸ್ತಿ ಎಲ್ಲ ನನ್ನ ಇಬ್ಬರು ಹೆಣ್ಮಕ್ಳ ಹೆಸ್ರಿಗೆ ಬರ್ಸ್ಬೇಕು. ಬರ್ಸ್ಬೇಕಂದ್ರೆ ಬರ್ಸ್ಬೇಕು. ಅದ್ಯಾವುದೋ ಈ ಹುಟ್ಟದಲ್ಲ, ಅದ್ಯಾವುದೋ ಒಂದು ಬಕ್ಕೆ, ಆ ಬಕ್ಕೆಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲ.
ಲೇ, ನಮ್ಮ ಅಪ್ಪನ ಜೀವಂತವಾಗ ಅವನೇ, ನಮ್ಮ ಅಪ್ಪನ ಜೀವಂತವಾಗ ಅವನೇ. ನಮ್ಮ ಅಪ್ಪನ ಜೀವಂತವಾಗಿರೋವಾಗ ಇವೆಲ್ಲ ಮಾತಾಡಬೇಡ ನೀನು. ನಿನ್ನ ಮಗಳಿಗೆ ಇವಾಗ ಎಷ್ಟೇ ಖರ್ಚು ಮಾಡಿದ್ನು? ಹಾಂ, ಇನ್ನೂ ಬೇಕಾ? ಇನ್ನೂ ಬೇಕಾ ಹೇಳು.
ನೋಡ, ಅವಳು ಯಾವಳು ಅವಳು ಅವಳಲ್ಲ. ಅವಳ್ಕ ಆ ಮಗುಗ ಈ ಮನೆಗ ಯಾವುದೇ ಸಂಬಂಧ ಇಲ್ಲ. ಅವಳು ಇಲ್ಲಿಗೆ ಬರ್ಕೂಡ್ದು ಅಷ್ಟೇ.
ಅದನ್ನ ನಮ್ಮ ಅಪ್ಪನ ಮಾತಾಡ್ತಾನೆ, ನೀನೆಲ್ಲ ಮಾತಾಡೋದು ನಮ್ಮ ಅಪ್ಪನ ಮಾತಾಡೋದು. ಬಾಯ್ ಮುಚ್ಕೊಂಡು ನಡಿಬೇಕು ನೀನು. ನಡಿಯೇ, ನೀನು ಬೆಂಗಳೂರಾಗ ತಾನೇ ಇರೋದು, ಇಲ್ಲಿ ಇರ್ಕೂಡ್ ನೀನು. ನಡಿಬೇಕು, ಜಾಗ ಖಾಲಿ ಮಾಡಬೇಕು.
ಏ ಗುಂಡಪ್ಪ.
ಯಾಕೆ ಯಾಕ?
ನೋಡ, ಇದಕ್ಕ ನಿಂಕ ಸಂಬಂಧ ಇಲ್ಲ. ತಾತನ ಬಂದ್ಮೇಲೆ ಆಸ್ತಿ ಭಾಗ ಆಗೇ ಬೇಕು. ಆ ಆಸ್ತಿ ಎಲ್ಲ ನನ್ನ ಹೆಸ್ರಕ ಚೈತನ್ಯ ಹೆಸ್ರಕ ಬರಿಬೇಕು ತಾತನು. ಆ ಮಗುಕ್ಕಾಗ್ಲಿ ಅವ್ರ ಅಮ್ಮನ್ಗಾಗ್ಲಿ ಯಾವ್ದೇ ಆಸ್ತಿ ಹೋಗ್ಕೂಡ್ದು.
ಅದು ನೀವು ಮಾತಾಡೋದಲ್ಲ.
ಏಯ್, ಸುಮ್ಮನೆ ಇರಬೇಕು, ಯಾರು ಬಾಯಿ ತೆಗಿಕೂಡ್ದು. ಮಾವನ್ ಬರಲಿ, ಮಾವನ್ ಬಂದ್ಮೇಲೆ ಇದೆಲ್ಲ ಮಾತಾಡೋದು. ಬಾಯಿ ಮುಚ್ಕೊಂಡಿರ್ಬೇಕು. ಏನಮ್ಮ ಸರೋಜಮ್ಮ, ಬಾರಿ ಸುಪ್ನಾತಿ ಇದ್ದಂಗಿದ್ಯಾ ನೀನು? ನಾನು ನಿನ್ನೇನು ಅನ್ಕೊಂಡಿದ್ನೆ? ಹಾಂ, ಗಂಡನ ಸಾಯಿಸೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ಯಾ ನೀನು? ಎಷ್ಟು ಕೊಲೆಗಳು ಮಾಡಿಸಿದ್ಯಮ್ಮ?
ಕೃಷ್ಣಣ್ಣ, ನಿನ್ ಪಾಡಕ್ ನೀನ್ ಸುಮ್ಮನೆ ಇರ್ಬೇಕು.
ಏಯ್, ಏನು ಗೂಬಿಗೆ ತಾಡ್ ಬಂದು ನೋಡ್ಗ, ತಾಡಿಗಿತ್ತೀನಿ ತಗೊಂಬಂದು. ಎಷ್ಟೇ ನಿಂಗೆ ದುರಂಕಾರ ಎಲ್ಲ ಮಾವನ ಚಿಕ್ಕನ ಎಲ್ಲಿ ಮಾವನ?
ಗೀತಾ ಮಗು ನಾನು ನೋಡ್ಕೊಂಬರಕ್ಕೆ ಹೋಗೋನೆ. ಐ, ನಡಿಯ ನೀನು, ನಡಿ ನೀನು. ಏನಕ್ಕೆ ಬಂದಿದ್ದು ನೀನು ಇಲ್ಲಿಗೆ ನೀನು? ಅಲ್ಲ, ಇವಳು ಇರೋ ಹತ್ರ ಏನು ಕೆಲಸ ನಿಂಕ? ಕೃಷ್ಣಮ್ಮ ಬಾ. ಸರಿಲ್ಲ ಬಾಯಿ ಮುಂಡಿಗ್ಲು, ಏನು ಮಾಡೋಕ್ಕೂ ರೋಸಲ್ಲ. ಐ ನಡಿ. ಏನಕ್ಕೆ ಹೋಗಿದ್ ನೀನು ಅವ್ರ ಹತ್ರ? ಏನು ಅವ್ರ ಹತ್ರ ನಿಂಗೆ ಮಾತು? ಲೇ ಚೈತನ್ಯ ಎಲ್ಲಿ ಅಂತ ಕೇಳಕ್ ಹೋದ್ರೆ ಹಿಂಗೆ ಮಾಡ್ತಾವ್ರಲೆ ಅಮ್ಮನ ಮಗಳು. ಬೇಡ, ನೀನು ಅವ್ರು ಮಾತಾಡ್ಸ್ಬೇಡ, ಮುಂಡಿಗೆ ಸರಿಲ್ಲ.
ಏ ಅಮ್ಮ ಸರೋಜಮ್ಮ, ಅದೇ ಸ್ಕೂಲಿಗೆ ಮಾಡಿಸಿದ್ರು ನಿನ್ಗ? ಹಾಂ, ಏನು ಕೊಲೆ ಗಿಲೆ ಅಂತ ಏನೋ ಸ್ಕೆಚ್ ಆಗ್ತಾ ಇದ್ದಂಗಿದೆಯಾ? ನನ್ನ ಪ್ರಕಾರ ನೋಡಿದ್ರೆ ಅಮ್ಮನ ಮಗಳು ಇವತ್ತು ನಾವು ಯಾರು ಬರಿಲ್ಲ ಅಂತಂದಿದ್ರೆ ದೊಡ್ಡವನ್ನ ಶಿವನ ಪಾದ ಸೇರಿಸ್ಬಿಡ್ತಾ ಇದ್ರೆ.
ಸೇರ್ಸಿ ಬಿಡ್ತಾ ಇದ್ದೀರಲ್ಲ, ಸೇರ್ಸೇ ಸೇರಿಸ್ತೀರಿ.
ಅಲ್ಲ ಸುಮ್ಮನಾದೆ, ಯಾವುದಕ್ಕೂ ಒಂದ್ಸರಿ ಅವನ್ನ ಕರ್ಕೊಂಡೋಗಿ ಆ ಸಿಂಚು ಹತ್ರ ಕಂಪ್ಲೇಂಟ್ ಕೊಡಿಸ್ತೀನಿ. ಹ್ಞೂ, ಅವನಿಗೆ ಹೆಚ್ಚು ಕಮ್ಮಿ ಆದರೆ ಸರೋಜಿ ಸ್ನೇಹಿನೇ ಕಾರಣ ಅಂತ. ನೀಗಿನ ಕಿಲಾಡಿಗೆ ನಾವು.
ಅಯ್ಯ, ನಿಮ್ಮ ಕಿಲಾಡಿ ತನಗಳೆಲ್ಲ ನಾನು ನೋಡಿದ್ದೀನಿ, ಜಾಗ ಖಾಲಿ ಮಾಡು.
ಇವಳಿಗೆ ಏನೋ ಒಂದು ಮಾಡ್ಬೇಕು, ಮಾಡ್ತೀನಿ. ರಾಮನ್ ಬರಲಿ, ರಾಮನ ಹತ್ರ ಮಾತಾಡ್ತೀನಿ. ಇವಳಾದ್ರೆ ಏನು ಮಾತಾಡಲ್ಲ, ಬೋಲ್ ಸುಮ್ಮನೆ ಇದ್ದಂಗೆ ಅವಳು ಇವಳು.
ಮುಂದುವರಿಯುವುದು.